ಮಾಡಿದ್ದೀವಿ ಕ್ರಿಮಿನಲ್ ಅಫೆನ್ಸಸ್ ಅಲ್ಲಿ. ಅದು ಎಸ್ಪೆಷಲಿ ಪ್ರಾಪರ್ಟಿ ಅಫೆನ್ಸಸ್. ಅದು ಇವತ್ತು ಪ್ರೆಸ್ ಮೀಟ್ ಮಾಡಿ ನಿಮಗೆ ತಿಳಿಸೋಣ ಅಂತ ಇವತ್ತು ಕರೆ- ಕರೆದಿದ್ವಿ. ಸೊ ಇವತ್ತು ಈ ಡಿಸ್ಪ್ಲೇ ಅಲ್ಲಿ ಇಟ್ಟಿರುವ ಆ, ವಿಚಾರ ಟೋಟಲ್ ಏನಂದ್ರೆ, ಸೊ ಒಂದು so four K G thirty grams gold, ಒಂದು ಸುಮಾರು ನಾಲ್ಕು ಕೋಟಿ ಆ, ವಿಲುವ ಮೌಲ್ಯದಾಗಿರುವಂಥ ಚಿನ್ನಾಭರಣಗಳು, ಆ, ಏಳು ಕೆ ಜಿ ಎರಡು ನೂರು ಗ್ರಾಮ್ ಅಂತ ಆ, ಗ್ರಾಮ್ ಆ, ಬೆಳ್ಳಿ ಆಭರಣಗಳು worth seven lakhs, nine ninety nine bikes ಮತ್ತು ನಾಲ್ಕು ಫೋರ್ ವೀಲರ್ಸ್, ಒಂದು ಆಟೋ ಮತ್ತು ಎರಡು ಟ್ರ್ಯಾಕ್ಟರ್ಸ್, ಒಂದು ವ್ಯಾಲ್ಯೂ ಅರೌಂಡ್ ಒಂದು ಕೋಟಿ ಹನ್ನೆರಡು ಲಕ್ಷ ಆ, ಮೂವತ್ತು ಸಾವಿರ ವರ್ತ್ ಆಗಿರುವ ಇದು, ಮತ್ತು ಮೂರು ಲಕ್ಷ ವರ್ತ್ ಆಗಿರುವ ಜಾನುವಾರುಗಳು ಮತ್ತು ಮೂವತ್ತಾರು ಲಕ್ಷ ಆ, ಮೌಲ್ಯದ ಇತರ ವಸ್ತುಗಳು. ಇತರ ವಸ್ತುಗಳಂದರೆ ಎಸ್ಪೆಷಲಿ ತಿಪಟೂರು ಕಡೆ ಕೊಬ್ಬರಿ ಮತ್ತು ಗುಬ್ಬಿ ಆ, ಶಿರಾ ಕಡೆ ರಾಗಿ. ಸೊ ಇವು ಆ, ಕಳ್ತನಗಳಾಗಿದ್ದು ಕಳ್ತನ ಆಗಿರುವುದು ನಮ್ಮ ಕಡೆಯಿಂದ ಪತ್ತೆ ಮಾಡಲಾಗಿದೆ. ಸೊ ಈಗ ಕೇಸ್ ವೈಸ್ ಡೀಟೇಲ್ಸ್ ಈಗಾಗಲೇ ನಾವು ಆ, ಒಂದೊಂದು ಪ್ರಾಪರ್ಟಿ ಕಡೆ ಹೋಗಿ ನಿಮಗೆಲ್ಲ ತೋರಿಸಲಾಗಿದೆ. ಸೊ ಮುಖ್ಯವಾಗಿ ಆ, ತುಮಕೂರಲ್ಲಿ ಸೊ ಒಂದು ದರೋಡ ಪ್ರಕರಣ. ಈಗ ನಿಮ್ಮೆಲ್ಲರಿಗೂ ನೆನಪಿದೆ, ಎರಡು ಮೂರು ಘಟನೆಗಳಾಗಿದ್ದಾವೆ. ಒಂದು ನಮ್ಮ ಆ, ತುಮಕೂರು ರಿಂಗ್ ರೋಡ್ ಅಲ್ಲಿ ಆ, ಮಲಗಿರುವ ಟ್ರಕ್ ಅಲ್ಲಿ ಒಬ್ಬರನ್ನು ಬಂದು ಚು ಕಾಲ್ಗೆ ಚುಚ್ಚಿ ಆ, ಕಳ್ತನ ಮಾಡಿರ್ತಾರೆ. ಅದು ಪತ್ತೆ ಮಾಡಲಾಗಿದೆ. ಮೂರು ಮೂರು ಜನ ಹುಡುಗರು ನಮ್ಮ ತುಮಕೂರು ಆ, ಆ, ತಿಲಕ್ ಪಾರ್ಕ್ ಲಿಮಿಟ್ಸ್ ತಿಲಕ್ ಪಾರ್ಕ್ ಲಿಮಿಟ್ಸ್ ಅವರೇ. So within three four days ನಮ್ಮವರು ಇಟ್ಕೊಂಡಿದ್ದಾರೆ. ಆ, ಅದ್ರ ಜೊತೆಗೆ ಸೊ ಈಗ ಮನೆ ಕಳವು ಏಳು ಏಳು ಮನೆ ಆ, ಮನೆ ಕಳವು ಆ, ಆ, ಪತ್ತೆ ಮಾಡಲಾಗಿದೆ ತುಮಕೂರು ಸಬ್ ಡಿವಿಷನ್ ಅಲ್ಲಿ. ಅಂಡ್ ಚೈನ್ ಸ್ನ್ಯಾಚಿಂಗ್ಸ್ ಎಂಟು ಪ್ರಕರಣಗಳಾಯಿತು. ಸೊ ಈ ಚೈನ್ ಸ್ನ್ಯಾಚಿಂಗ್ಸ್ ಎಸ್ಪೆಷಲಿ ನಮಗೆ ಆಚೆ ಕಡೆ ಬಂದು, ತಮಿಳ್ನಾಡು ಕಡೆ ಬಂದು ಒಂದು ಟೀಮ್ ಮಾಡಲಾಗಿದೆ. ಮತ್ತೆ ಈ ಲೋಕಲ್ಸ್ ಒಬ್ಬರಿಬ್ಬರು ಮಾಡಲಾಗಿದೆ. ಸೊ ಅವರೆಲ್ಲರನ್ನೂ ಇಮಿಡಿಯೇಟ್ ಸ್ಪಾಟಲ್ಲಿ ಪತ್ತೆ ಪತ್ತೆ ಮಾಡಿದ್ದೀವಿ. ಎಸ್ಪೆಷಲಿ ರೀಸೆಂಟ್ ಆಗಿ ಹೆಬ್ಬೂರು ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮತ್ತು ಗುಬ್ಬಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಮಾಡಿದ್ದಾರೆ. ಅವರು ಅದೇ ದಿನ ಜೈಲಿಂದ ರಿಲೀಸ್ ಆಗಿ ಆ, ಮೈಸೂರಲ್ಲಿ ಆ, ಮೈಸೂರು ರಾಮನಗರದಲ್ಲಿ ಆ, ಶ- ಈ ರಿಲೀಸ್ ಆದ ತಕ್ಷಣ ಬಂದು ಆ, ಈ ಕಳ್ತನ ಮಾಡಿ ಚೈನ್ ಸ್ನ್ಯಾಚಿಂಗ್ ಮಾಡಿರ್ತಾರೆ. So within twenty four hours ಅದು ನಾವು ಪತ್ತೆ ಹಚ್ಚಿ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ. ಸೊ ಇದು ತುಮಕೂರು ಆ, ನಗರದ್ದು. ಈಗ ಕುನಿಗಲ್ನಲ್ಲಿ ಆ, ಒಂದು ದರೋಡ ಪ್ರಕರಣ ಅಮೃತೂರು ಲಿಮಿಟ್ಸ್ ಅಲ್ಲಿ ಆಗಿರುತ್ತೆ. ಸೊ ಅದರಲ್ಲಿ ನೈನ್ ಗ್ರಾಮ್ಸ್ ಗೋಲ್ಡ್, ಅದು ಹಾಫ್ ಕಟ್ ಆಗಿರುತ್ತೆ ಚೈನ್. ಸೊ ಅದ್ರ ಜೊತೆಗೆ ಅಕ್ಯೂಸ್ಡ್ ಸೆಕ್ಯೂರ್ ಆಗಿದ್ದಾನೆ. ಆ, ಇನ್ನೊಂದು ಸೆನ್ಸೇಷನಲ್ ಕುಣಿಗಲ್ ಕಡೆ ನಮಗೆ ಕಂಡು ಬಂದಿರೋದು ಏನಂದ್ರೆ, ಒಬ್ಬ ಅಕ್ಯೂಸ್ಡ್ ಕಾರ್ ಸಮೇತ ಆ, ಒಂದು ಆ, ಇದು ರಾಬರಿ ಮಾಡ್ತಾನೆ. ಸೊ ಅದು ಕಾರ್ ಸಮೇತ ಪ್ರಾಪರ್ಟಿ ಏನೇನಿದೆ ಆ, ಅದೆಲ್ಲ ನಾವು ಪತ್ತೆ ಮಾಡಲಾಗಿದೆ. ಅಂದರೆ ಅವರು ಬ್ಯಾಂಗ್ಳೂರಲ್ಲಿ ಕಾರ್ ಹೈರ್ ಮಾಡಿಕೊಂಡು ಸ್ವಲ್ಪ ಹೊತ್ತು ದೂರ ಬಂದಾದ ಮೇಲೆ ಡ್ರೈವರ್ನು ಹೊಡೆದು ಆ ಕಾರ್ನ ಇಳಿಸಿ ಅವ್ನ ಕಾರ್ ಕಳ್ತನ ಮಾಡಿಕೊಂಡು ಹೋಗಿರ್ತಾರೆ. ಸೊ ಅದು ಒಂದಾಗಿದೆ. ಮತ್ತು ಶಿರಾದಲ್ಲಿನೂ ಸಹ ಒಂದು ಸುಲಿಗೆ, ಮೂರು ಸರಗಳನ್ನ ಆ, ಸರಗಳತನ ಮತ್ತು ಆರು ನಾರ್ಮಲ್ ಸಾಮಾನ್ಯ ಕಳವು. ಸಾಮಾನ್ಯ ಕಳವು ಅಂದರೆ ಜನರಲಿ ಬೈಕ್ ಥೆಫ್ಟ್ ಇರುತ್ತೆ, ಆ, ಇಲ್ಲ ಅಂದರೆ ಸೊ ಈ ಬಸ್ ಸ್ಟ್ಯಾಂಡ್ಗಳಲ್ಲಿ ವಿಕ್ಟಿಮ್ಗೆ ಗೊತ್ತಿಲ್ಲದೆ ಕಿತ್ಕೊಂಡು ಹೋಗೋದು, ಪಿಕ್ ಪಾಕೆಟರ್ಸ್ ಇವಿರ್ತವೆ. ಸೊ ಅದು ಎಲ್ಲ ಮಾಡಲಾಗಿದೆ. ತಿಪಟೂರು ಟೌನಲ್ಲಿ ಒಂದು ನಮಗೆ ಸೆನ್ಸೇಷನಲ್.